ಇಲ್ಲಿ ನಮ್ಮ ಮುಷ್ಕರಕ್ಕೆ ಭಾಗಿಯಾಗಿರಂತೆ. ನೀವೆಲ್ಲ ಅಜ್ಜವರಿಗೆ ಇಲ್ಲಿಂದಾನೆ ಸ್ಟೇಜಿಗೆ ಹೋಗ್ತಾ ಇದ್ರು ಏನ್ ತೊಂದರೆ ಇಲ್ಲ, ಇಲ್ಲಿಂದ ನಿನ್ನೆ ಬಂದಿದೆ. We are just middle of the pandal. ಇಲ್ಲಿ ನಮ್ಮ ಒಬ್ಬರು ಸಮುದಾಯ ಅವ್ರು ಎದ್ದೋಳ್ತಿದ್ದಾರೆ. ಅವರೊಂದು ಎರಡು ಹಿತನುಡಿಗಳು.
ಮುಖ್ಯ ಉದ್ದೇಶ ಆರು ವರ್ಷ ಕಂಪ್ಲೀಟ್ ಆಗೋವರೆಗೆ ಪರ್ಮನೆಂಟ್ ಮಾಡಲೇಬೇಕು. ಈಗ ನಾವು ಕೆಲಸಕ್ಕೆ ರೆಡಿಯಾಗಿ ಹೋಗ್ತೀವಿ, ದಿನ ಬೆಳಗ್ಗೆ ಆದ್ರೆ ಕೆಲಸಕ್ಕೆ ಹೋಗ್ತೀವಿ. ಅವಾಗ ನಮಗೆ ಜಾಬ್ ಸೆಕ್ಯೂರಿಟಿ ಇಲ್ಲ, ಮನಸ್ಸಲ್ಲಿ ನಮಗೆ ಕೊರಗಿರುತ್ತೆ, ಮುಂದೆ ಏನಾಗ್ತಾ ಇದೆ ಏನಾಗ್ತಾ ಇದೆ, ನಾವು ಈಗ ಡ್ಯೂಟಿ ಮಾಡ್ಬೇಕಾ ಬೇಡ ಅನ್ನೋದು. ಅಲ್ಲಿ ಒಳ್ಳೆ ಉತ್ತಮ ಸರ್ವಿಸ್ ಕೊಡೋಕ್ಕಾಗಲ್ಲ. ನಾವು ಹೋದಾಗ ನಮ್ಮ ನಮಗೆ ನಮಗೆ ಸೆಕ್ಯೂರಿಟಿ ಇಲ್ಲ ಅಂದಾಗ ನಮಗೆ ನಮ್ಮ ಮನಸ್ಸಿನಲ್ಲಿ ಏನಿರುತ್ತೆ, ಮುಂದೆ ಏನಾಗುತ್ತೋ ನಾಳೆ ಏನಾಗುತ್ತೋ ಅನ್ನೋ ಭರವಸೆನೂ ಇಲ್ಲ. ಯಾರು ನಮಗೆ ಭರವಸೆನೇ ಕೊಡ್ತಾ ಇಲ್ಲ. ಆರು ವರ್ಷ ಕಂಪ್ಲೀಟ್ ಆಗೋರಿಗೆ ಪರ್ಮನೆಂಟ್ ಮಾಡಲೇಬೇಕು. ಮತ್ತೆ ನಮ್ಮ ಈ ಕಡೆ ಸಂಬಳದ ಹೆಚ್ಚಿಗೆನೂ ಇಲ್ಲ. ಇದರಲ್ಲಿ ನಮ್ಗೆ ಹದಿನೈದು ಪರ್ಸೆಂಟು ಇನ್ಕ್ರಿಮೆಂಟ್ ಮಾಡಬೇಕು. ಎಂಟು ಸಾವಿರ ಇನ್ಸೆಂಟಿವ್ ಇರೋದನ್ನ ಹದಿನೈದು ಸಾವಿರ ಇನ್ಸೆಂಟಿವ್ ಮಾಡಿದ್ರೆ ನಮಗೆ ಏನೋ ಒಂದು ಈಗಿನ ಪರಿಸ್ಥಿತಿಯಲ್ಲಿ ಎಕನಾಮಿಕಲಿ ನಾವು ಏನೇ ಪರ್ಚೇಸ್ ಮಾಡೋಕ್ಕೆ ಏನೇ ಕೊಂಡ್ಕೊಳಕ್ ಹೋದ್ರು ಅದು ಆಗಲ್ಲ. ನಮ್ಮ ಸ್ಯಾಲ್ರಿಲಿ ಇಪ್ಪತ್ತೆರಡು ಸಾವಿರ ಮೂವತ್ತು ಸಾವಿರ ಅಂತಾರೆ ಸರ್, ಅದರಲ್ಲಿ ಮೂವತ್ತು ಸಾವಿರ ನಮಗೆ ಸಿಗ್ತಾ ಇಲ್ಲ. ಪ್ರೋತ್ಸಾಹಧನ ಎಂಟು ಸಾವಿರ ಅಂತಿದ್ದಾರೆ, ಕಂಪ್ಲೀಟ್ ಎಂಟು ಸಾವಿರ ನಮಗೆ ಸಿಗ್ತಾ ಇಲ್ಲ. ಅಲ್ಲಿ ಐದು ಸಾವಿರ ನಾಲ್ಕು ಸಾವಿರ ಅರ್ಧಕ್ಕರ್ಧ ಕಟ್ಟಾಗ್ತಿದೆ ನಮಗಿದೆಲ್ಲ.
ಏನ್ ಕಾರಣ ಕಟ್ಟಾಗೋದು?
ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಇಲ್ಲ ಅಂತಾರೆ. ನಾವು ಆನ್ಲೈನ್ ಎಂಟ್ರಿ ಮಾಡಿರ್ತೀವಿ, ಅವತ್ತಿ ಆ ಜಿಲ್ಲೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಿರುತ್ತೆ, ಆನ್ಲೈನ್ ಎಂಟ್ರಿ ಆಗಿರುತ್ತೆ, ಮತ್ತೆ ಹಂಗೆ ಅಂತಾರೆ, ಅದು ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ, ಇದು ಹಂಡ್ರೆಡ್. ಅದಕ್ಕೆ ಯಾವುದೇ ಒಂದು ರೀಸನ್ ಇಲ್ಲ ಕಟ್ ಮಾಡೋದಕ್ಕೆ, ಅದಕ್ಕೆ ಪ್ರೂಫ್ ಇಲ್ಲ. ತೋರಿಸಿ ಇದರಲ್ಲಿ ಇಷ್ಟು ಪರ್ಸೆಂಟ್ ಕಟ್ ಮಾಡಿದ್ದೀರಾ ತೋರಿಸಿ ಅಂದ್ರೆ ನಮಗೆ ತೋರ್ಸೋರು ಕರೆಕ್ಟ್ ಆಗಿ ಯಾರು ಮಾಹಿತಿ ಕೊಡೋರಿಲ್ಲ. ನಮ್ಮ ಮಾತಿಗೆ ಬೆಲೆನೇ ಇಲ್ಲ. ಯಾಕಂದ್ರೆ ನಾವು ಕಾಂಟ್ರಾಕ್ಚುअಲ್ ಕಾಂಟ್ರಾಕ್ಚುअಲ್ ಅಂದ್ರೆ ಪರ್ಮನೆಂಟ್ ಸ್ಟಾಫು ನಮ್ಗಿಂತ ಕಡಿಮೆ ಇರೋರು ನಮಗೆ ಆರ್ಡರ್ ಮಾಡೋ ಪರಿಸ್ಥಿತಿ ಆಗಿದೆ. ನಾವು ಅವ್ರಿಗಿಂತ ಹೇಳ್ತಾರೆ ನೀವು ಡಿಗ್ರಿ ಮಾಡಿದ್ದೀರಾ, ಪ್ರೊಫೆಷನಲ್ಲು ಹಂಗೆ ಹಿಂಗೆ ಅಂತಾರೆ. ನಮ್ಮ ಮಾತಿಗೆ ಬೆಲೆನೇ ಇಲ್ಲ ಸರ್. ನಮ್ಮ ಮುಖ್ಯ ಉದ್ದೇಶ ಆರು ವರ್ಷ ಹಾ ಅದನ್ನ ಬಿಡುಗಡೆ ಮಾಡ್ಬೇಕು. ನಾವ್ ಏನ್ ಕೆಲಸ ಮಾಡ್ಬೇಕು ಅದನ್ನ ಬಿಡುಗಡೆ ಮಾಡ್ಬೇಕು. ಪ್ರತಿದಿನ ನಾವು ಹೋಗಿದ ತಕ್ಷಣ ನಮ್ ಕೆಲಸ ನಮಗೆ ಮಾಡೋಕೆ ಬಿಡ್ತಾ ಇಲ್ಲ ನಮ್ಮ ಸ್ಥಳದಲ್ಲಿ. ನಾವು ದಾವಣಗೆರೆ ಹೊನ್ನಾಳಿ ತಾಲೂಕಲ್ಲಿ ಮಾಡ್ತಾ ಇದ್ವಿ ಅಂದ್ರೆ ಅದು ಫುಲ್ಲು ಕಾಡು ಪ್ರದೇಶ ಸರ್. ನಡ್ಕೊಂಡು ಹೋಗ್ಬೇಕು ನಾವು, ಒಂದು ಬೈಕ್ ಸಿಗಲ್ಲ, ಒಂದು ಆಟೋ ಸಿಗಲ್ಲ. ನಮ್ಮಿಂದ ಇನ್ನೂರು ರೂಪಾಯಿ ದುಡ್ಡು ಖರ್ಚು ಮಾಡಿ ನಾವು ಆ ಕಾಡು ಪ್ರದೇಶಕ್ಕೆ ಹೋಗಿ ಅಲ್ಲಿ ಅವಳಿ ಜವಳಿ ಮಕ್ಕಳು ಡೆಲಿವರಿ ಆಗಿದ್ದಾರೆ, ನಾವು ಕೇರ್ ಮಾಡ್ಬೇಕು. ಯಾವ್ದ್ರಲ್ಲಿ ಹೋಗ್ಬೇಕು ಸರ್? ನಾವು ನಮ್ಮ ದುಡ್ಡು ನಮ್ಮ ಕೈಯಿಂದ ಖರ್ಚು ಮಾಡ್ತಾ ಇದ್ವಿ, ನಮಗೆ ಅದಕ್ಕೆ ಟಿ ಎ ಸಿಗ್ತಾ ಇಲ್ಲ, ಏನು ಸಿಗ್ತಾ ಇಲ್ಲ. ಇದೆಲ್ಲ ನಮ್ಮ ಸಮಸ್ಯೆ ಸರ್. ಇದನ್ನೆಲ್ಲ ಸರ್ಕಾರದ ಮನವಿ, ಇದನ್ನೆಲ್ಲ ಪರಿಹರಿಸಿ ನಮಗೊಂದು ನ್ಯಾಯಯುತ ಬೇಡಿಕೆ ಇನ್ನೊಂದು ಇದರಲ್ಲಿ ಕೊಡ್ಲೇಬೇಕು ಮನವರಿಕೆ ಮನವರಿಕೆ.